ನಂಬಿ ಕೆಟ್ಟವರಿಲ್ಲವೋ ಶ್ರೀ ಗುರುರಾಯ. ಪೂಜ್ಯ ರಾಘವೇಂದ್ರಾಯ ಶ್ಲೋಕವನ್ನು ರಚಿಸಿದಂಥವರು ಶ್ರೀ ಅಪ್ಪಣ್ಣಾಚಾರ್ಯರು. ಇದು ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿನ ವಿಶೇಷತೆಗಳೇನೆಂದರೆ ರಾಯರು ಮಲಗ್ತಾ ಇದ್ದಂತಹ ಜಾಗ ಒಂದು, ಹಾಗೆ ಕೃಷ್ಣ ಸರ್ಪ. ರಾಯರು ಮಲಗ್ತಾ ಇದ್ದಂತಹ ಜಾಗದ ಜೊತೆಗೆ ಕೃಷ್ಣ ಸರ್ಪವು ಏಕೆ ಇಷ್ಟೊಂದು ಫೇಮಸ್ ಅಂದ್ರೆ, ಈ ಕೃಷ್ಣ ಸರ್ಪವನ್ನ ವಿಗ್ರಹವಾಗಿ ಪರಿವರ್ತನೆಗೊಳಿಸಿದ್ದೇ ರಾಯರು. ಇದು ನೋಡೋದಕ್ಕೆ ತುಂಬಾ ಭಯಾನಕವಾಗಿರುತ್ತೆ. ಪ್ರತಿನಿತ್ಯನೂ 12 ಗಂಟೆ ಸರಿಸುಮಾರಾಗಿ ಬಿಚ್ಚಾಲೆ ಗ್ರಾಮದಲ್ಲಿರುವಂತಹ ಅಪ್ಪಣ್ಣಾಚಾರ್ಯರು ಕೃಷ್ಣ ಸರ್ಪಕ್ಕೆ ಹಾಲುಣಿಸ್ತಾ ಇರ್ತಾರೆ. ಆದ್ರೆ ಅದು ಭಯಾನಕವಾಗಿದ್ದು ಜನಕ್ಕೆ ಅದು ಹೆದರಿಕೆಯನ್ನ ಉಂಟು ಮಾಡಬಹುದು ಅನ್ನೋ ಕಾರಣಕ್ಕೆ ಬೃಂದಾವನಾಸೀನರಾಗೋಕ್ಕೂ ಮೊದಲು ರಾಯರು ಇದಕ್ಕೆ ಆಶೀರ್ವಾದ ಮಾಡಿ ಅದು ಶಿಲೆಯಾಗಿ ಪರಿವರ್ತನೆಗೊಳ್ಳುತ್ತೆ. ಇದರ ಜೊತೆಗೆ ಕೃಷ್ಣ ಸರ್ಪ ಅಂತಾನೆ ಏನಕ್ಕೆ ಹೆಸರು ಬಂತು ಅಂತ ಅಂದ್ರೆ, ಅದರ ಜೊತೆ ಅದು ನೋಡೋದಕ್ಕೆ ಕಪ್ಪಾಗಿರುತ್ತೆ ಒಂದು, ಹಾಗೆ ಅದರ ಜೊತೆಗೆ ಕೃಷ್ಣ ಹಾಗೂ ಪಿಕಾಕ್ ಫೆದರ್, ಶಂಕು ಚಕ್ರ ಎಲ್ಲವೂ ಉಂಟು. ಹಾಗಾಗಿ ಅಂಡ್ ಇದು ರಾಯರೇ ಆಶೀರ್ವಾದ ಮಾಡಲ್ಪಟ್ಟಿರುವಂತಹ ಸರ್ಪವಾದ್ರಿಂದ ಎಂತಹದೇ ಸರ್ಪದೋಷಗಳಿದ್ರೂ ಕೂಡ ಇದಕ್ಕೆ ಹರಕೆ ಹೊತ್ಕೊಂಡ್ರೆ ಅದು ಇಮಿಡಿಯೇಟ್ ಆಗಿ ತೀರುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಜಪದ ಕಟ್ಟಿ ಬಿಚ್ಚ.